ಗುಬ್ಬಿಯಲ್ಲಿ ನಡೆದ ಶಿಕ್ಷಕರ ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲಾ ಶಿಕ್ಷಕರನ್ನ ಅಭಿನಂದಿಸಿ ಛೀಮಾರಿ ಹಾಕಿದ ಶಾಸಕ ಎಸ್ಆರ್ ಶ್ರೀನಿವಾಸ್. ಈ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದ ಗುಬ್ಬಿ ತಾಲೂಕು ಐದನೇ ಸ್ಥಾನಕ್ಕೆ ಹೋಗಿದ್ದು, ಇದರಿಂದಾಗಿ ನನ್ನ ಗೌರವಕ್ಕೆ ಧಕ್ಕೆ ಬಂದಿದೆ ಅಂತ ವಿಷಾದವನ್ನ ವ್ಯಕ್ತಪಡಿಸಿದರು.
ಅಭಿನಂದನೆ ಮಾಡೋದಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಆ ರೀತಿ ಆಗಬಾರ್ದು. ನಾವು ಕಳೆದ 10 ವರ್ಷಗಳಿಂದ, 10-12 ವರ್ಷಗಳಿಂದ ನಿರಂತರವಾಗಿ ಸೆಕೆಂಡ್ ಪ್ಲೇಸಲ್ಲೇ ಇದ್ದು SSLC result ಅಲ್ಲಿ. ಈ ವರ್ಷ ಅದೇನಾಯಿತು ನಿಮಗೆ ಗೊತ್ತಿಲ್ಲ, ಅದು ಯಾವ ದೊಡ್ಡರಾಗ ಬಂತು ಗೊತ್ತಿಲ್ಲ. ನೀವೆಲ್ಲ ಈ ಸರಿ ತಗೊಂಡೋಗಿ ನಮ್ಮನ್ನು ಐದನೇ ಪ್ಲೇಸಿಗೆ ನಿಲ್ಲಿಸಿದ್ದೀರ. ಇಡೀ ಜಿಲ್ಲೆ ಒಳಗೆ ನಮ್ಮ ತಾಲೂಕಿನ ಗೌರವ ಹೋಗೋ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಇದು ಒಂದು ದೊಡ್ಡ ವಿಷಾದಕರವಾಗಿರ್ತಕ್ಕಂಥ ವಿಚಾರ. ನೀವೆಲ್ಲ ಶ್ರಮ ಹಾಕ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನೀವು ಹಾಕ್ತಾ ಇದ್ದೀರಾ, ಆದರೆ ಶಿಕ್ಷಕರ ಕೊರತೆಯ ಮಧ್ಯದಲ್ಲೂ ಕೂಡ ನೀವು ಹೆಚ್ಚಿನ ರೀತಿಯಾಗಿರ್ತಕ್ಕಂಥ ಶ್ರಮವನ್ನ ಹಾಕ್ತಾ ಇದ್ದೀರಾ. ನಮ್ಮ ನಿಮ್ಮ ಒಡಂಬಡಿಕೆ ಹೆಂಗಿದೆ ಅಂದ್ರೆ, ನಾನು ಯಾವತ್ತೂ ಶಾಸಕ ಅಂತ ಇಂಥವು ಯಾವತ್ತೂ ಬಿಹೇವ್ ಮಾಡಿಲ್ಲ. ನಿಮ್ಮ ಶಾಲೆಗಳಿಗೆ ಬಂದಾಗಲೇ ಆಗಲಿ, ನೀವು ಸಿಕ್ಕಿದಾಗಲೇ ಆಗಲಿ, ನಾನೊಬ್ಬ ಸಾಮಾನ್ಯ ಮನುಷ್ಯ ಥರ ನಿಂತವ ಬಿಹೇವ್ ಮಾಡ್ತೀನಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನಿದ್ರು ಕೂಡ ನೀವು ಕೂಡ ಅಷ್ಟೇ ಪ್ರೀತಿಯಿಂದ ಬಂದು ನನ್ನ ಹತ್ರ ಹೇಳ್ಕೊತೀರಾ. ಅವೆಲ್ಲವನ್ನು ಕೂಡ ನಾನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಆದರೆ ನಿಮ್ಮ ಕರ್ತವ್ಯವನ್ನು ನೀವು ಸರಿಯಾಗಿ ನಿರ್ವಹಣೆ ಮಾಡದಲೇ ಇದ್ರೆ ಬಹುಶಃ ಜಿಲ್ಲೆಯಲ್ಲಿ ನಿಮ್ಮಗಳ ಮರ್ಯಾದೆ ಜೊತೆಗೆ ನಮ್ಮ ಮರ್ಯಾದೆಯೂ ಕೂಡ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಮುಂದಿನ ವರ್ಷ ಆ ರೀತಿ ಆಗಬಾರ್ದು. ಅದು ಯಾಕಾಯ್ತೋ ಗೊತ್ತಿಲ್ಲ, ಏಕ್ದಮ್ ಮೂರು ಪ್ಲೇಸ್ ನಿಂತ್ಕೊಂಡು ಹೋಗ್ಬಿಟ್ಟು ಅಂದ್ರೆ ಅದೇನಕ್ಕಾಯ್ತು ಅಂತ ನನಗಂತೂ ಗೊತ್ತಿಲ್ಲ. ಅದಾಗಬಾರ್ದು. ಅತ್ಯಂತ ಪಾವಿತ್ರ್ಯತೆ ಇರ್ತಕ್ಕಂಥ ವೃತ್ತಿ ನಿಮ್ದು. ಅದ್ರ ಬಗ್ಗೆ ಸುಧಾ ಬರ್ಗೂರ್ ಅವರು ಇದುವರೆಗೂ ಮಾತನಾಡಿದರು, ಹೆಚ್ಚು ಮಾತನಾಡಿದ್ದಾರೆ. ಎಷ್ಟು ಅತ್ಯಂತ ಹೆಚ್ಚು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಬಹುಶಃ ಈ ದೇಶದಲ್ಲಿ ಈ ದೇಶವನ್ನು ಕಟ್ಟತಕ್ಕಂಥಕ್ಕೆ ಅತ್ಯಂತ ಬುನಾದಿ ಆಗ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥವ್ರು ನೀವು. ಈ ದೇಶ ಯಾವ ರೀತಿ ಬೇಕಾದ್ರೂ ಕಟ್ಟತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ರೂಪಿಸ್ಬೋದು. ಒಳ್ಳೆ ಬಲಿಷ್ಠವಾಗಿರ್ತಕ್ಕಂಥ, ಸ್ವಚ್ಛ, ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಸಮಾಜವನ್ನಾದ್ರೂ ಕೂಡ ಕಟ್ಬೋದು, ಭ್ರಷ್ಟಾಚಾರ ಸಹಿತವಾಗಿರ್ತಕ್ಕಂಥ ಸಮಾಜವನ್ನಾದ್ರೂ ಕೂಡ ಕಟ್ಬೋದು. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಪ್ರಯತ್ನಗಳನ್ನ ನೀವು ಮಾಡಬೇಕಾಗುತ್ತೆ. ಪ್ರಸ್ತುತ ವ್ಯವಸ್ಥೆಯಲ್ಲಿ ನಾವು ನೋಡಿದ್ರೆ ಯಾವ ರೀತಿ ಇದೆ ಸಮಾಜ, ಎತ್ತ ಹೋಗ್ತಾ ಇದೀವಿ ನಾವು, ಯಾರು ಸರಿಪಡಿಸ್ತಾ ಆಗದಂಥ ರೀತಿಯ ಒಂದು ಸಮಾಜವನ್ನು ನಾವು ಕಾಣ್ತಾ ಇದ್ದೀವಿ. ಅದು ಯಾರ ದೌರ್ಬಲ್ಯ ಗೊತ್ತಿಲ್ಲ, ಯಾರ ಕಾರಣ ಕೂಡ ಗೊತ್ತಿಲ್ಲ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ನೀವು ಶಿಕ್ಷಕರು ಮಾಡಬೇಕಾಗುತ್ತೆ. ಅವು ಮಣ್ಣಿನ ಮುದ್ದೆಯಾಗಿ ಮಕ್ಕಳು ನಿಮ್ಮ ಹತ್ರ ಬರ್ತವೆ. ಅವಕ್ಕೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ನೀಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ಆ ಕೆಲಸವನ್ನ ನೀವೆಲ್ಲರೂ ಕೂಡ ಶಿಕ್ಷಕರು ಸೇರಿ ಮಾಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ. ಸಮಯ ಆಲೇ ಜಾಸ್ತಿ ಆಗಿದೆ. ಸುಧಾ ಬರ್ಗೂರ್ ಅವರೇ, ನಿಮ್ಮ ಸಮಯವನ್ನು ಎಲ್ಲ ತಗೊಂಡು ನಿಮ್ಗೆ ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ಅರಿವನ್ನು ನಿಮಗೆ ಮೂಡಿಸಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮೆಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಎಲ್ಲರೂ ಕೂಡ ಸಂತೋಷ.